ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 152. ದಿಶಾ, ತಗೋ ಐಸ್ ಕ್ರೀಮ್ ಅಂತ ಕೊಟ್ಟ. ಯಾವುದರ ಬಗ್ಗೆ ಯೋಚನೆ ಮಾಡ್ತೀಯಾ ದಿಶಾ ಅಂತ ಕೇಳ್ದ. ಹಾಂ, ಅದು ನಿನ್ನ ವೈಫು ನನ್ನನ್ನು ನಿಮ್ಮ ಕಂಪ್ನಿಗೆ ಕೆಲಸ ಮಾಡೋಕ್ಕೆ ಆಫರ್ ಮಾಡ್ತಾಯಿದ್ರು ದುಷ್. ನಾನು ಈಗ ಇಂಡಿಯಾಗೆ ಬರೋ ಪ್ಲ್ಯಾನಲ್ಲೇ ಇದ್ದೆ, ಅದಕ್ಕೆ ಹೇಳಿದ್ರು. ಸೊ ಯೋಚನೆ ಮಾಡ್ತೀನಿ ಅಂತ ಹೇಳಿದೆ ಅಂತ ದಿಶಾಳ ಪ್ಲ್ಯಾನನ್ನು ಧೃತಿ ಮೇಲೆ ಈಸಿಯಾಗಿ ಎತ್ತಾಕಿದ್ಲು ದಿಶಾ. ಮುಂದೆ ದುಷ್ಯಂತ್ ಕಣ್ಣಲ್ಲೇ ಧೃತಿಗೆ ಹೌದಾ ಅನ್ನೋ ಥರ ಕೇಳ್ದ. ಆದರೆ ಉತ್ತರ ಕೊಡಬೇಕಾದವಳು ಮಾತ್ರ ಕೋಪ ಹತಾಶೆಯಲ್ಲಿ ಇದ್ಲು. ಅವಳ ಮುಖಭಾವ ಏನಂತ ಆ ಕ್ಷಣಕ್ಕೆ ದುಷ್ಯಂತ್ಗೆ ತಿಳಿಲಿಲ್ಲ. ಎನಿವೆ, ನಾನು ಬಂದ ಕೆಲಸ ಆಯಿತು, ನಾನಿನ್ನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಹೋಗುವಾಗ ಧೃತಿಗೆ ಮಾತ್ರ ಕೆಣಗುವ ಕಣ್ಣೋಟ ಮಾತ್ರ ಮರೀದೆ ಕೊಟ್ಟು ಹೋದ್ಲು ದಿಶಾ. ಧೃತಿ, ಕಮ್ will go ಅಂತ ಅವಳನ್ನ ಕರ್ಕೊಂಡು ತನ್ನ ಸೂಟ್ ರೂಮಿಗೆ ಹೋದ ದುಷ್ಯಂತ್. ಧೃತಿ, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋದ. ಧೃತಿ ಕೂಡ ತನ್ನ ಸೀರೆಯನ್ನ ತೆಗೆಯುವಾಗ ದಿಶಾ ಆಡಿದ ಮಾತುಗಳು ಅವಳ ಕಿವಿಯಲ್ಲಿ ಗುಯಿಗುಡ್ತಾ ಇತ್ತು. ಆದರೂ ಅವಳನ್ನು ಅಷ್ಟು ಈಸಿಯಾಗಿ ತಗೊಳ್ಳುವಂತಿರಲಿಲ್ಲ ಧೃತಿ. ತನ್ನ ಸೀರೆಯ ಸೆರಗನ್ನ ತೆಗೆದು ಮಡಚ್ತಾ ಏನೋ ಯೋಚನೆ ಮಾಡ್ತಾ ಇದ್ಲು. ಬಾತ್ರೂಮಿಂದ ಫ್ರೆಶ್ ಅಪ್ ಆಗಿ ಬಂದ ದುಷ್ಯಂತ್ಗೆ ಅವಳನ್ನ ಹಾಗೆ ನೋಡಿದ್ದೆ. ಅವಳ ಬಡ ನಡುವನ್ನ ಹಿಂದಿನಿಂದ ಬಳಸಿ ಅವಳ ಭುಜದ ಮೇಲೆ ತಲೆ ಇಟ್ಟು, ಏನ್ ಮೇಡಮ್, ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಇರೋ ಹಾಗಿದೆ ಅಂತ ಮಾದಕವಾಗಿ ಕೇಳ್ದ. ರೀ, ಅದು ನಾನು ನಿಮ್ಗೇನೋ ಕೇಳಬೇಕಿತ್ತು ಅಂತ ಹೇಳಿದ್ಲು. ಎಸ್ ಹನಿ, ಪ್ಲೀಸ್ ಅಂತ ಅಂದ ದುಷ್. ಅದು ದಿಶಾ ಹೇಳಿದ್ದು ಅಂತ ಕೇಳಿದ್ಲು. ಅವನು ಆಗ್ಲೇನೆ ದಿಶಾಳ ಮಾತನ್ನ ಮರ್ತಿದ್ದ. ಈಗ ಅದನ್ನ ಧೃತಿ ಮನ್ಸಿಗೆ ಹಚ್ಕೊಂಡಿದ್ದಾಳೆ ಅಂತ ತಿಳಿದು ಅವಳನ್ನ ಹಾಗೆ ಮಂಚದ ಮೇಲೆ ಕೂರಿಸಿ ಅವಳನ್ನ ತನ್ನ ಎದೆಗೆ ವರ್ಗಿಸ್ಕೊಂಡ. ಹೌದು ಧೃತಿ, ನಾನು ಲಂಡನ್ನಲ್ಲಿ ಓದ್ತಾ ಇದ್ದಾಗ ನನ್ನ ಮೈಂಡ್ಸೆಟ್ ಕೂಡ ಹಾಗೇ ಇತ್ತು. ಆಗೆಲ್ಲ ನನ್ನ ಅಪ್ಪ ಅಮ್ಮ ಕೂಡ ನನ್ನನ್ನು ಹಾಗೆ ಬೆಳೆಸಿದ್ದು. ಬಟ್ ನೀನು ನನ್ನ ಲೈಫಲ್ಲಿ ಬಂದಾಗ ಕೂಡ ನಿನ್ನನ್ನು ಹೇಗೆ ಟ್ರೀಟ್ ಮಾಡಿದ್ದೀನಿ ಅಂತ ನಿನಗೂ ಗೊತ್ತು. ಇಷ್ಟೆಲ್ಲ ಆದರೂ ನಾನು ನಿನ್ನನ್ನೇ ಕಾಯ್ತಾ ಇದ್ದಿದ್ದು ಒಂದೇ ಕಾರಣ, ಪ್ರೀತಿ ಕಣೆ. ನನಗೆ ನಿನ್ನ ಬಿಟ್ಟು ಬೇರೆ ಯಾರ ಮೇಲೂ ಆ ಥರದ ಭಾವನೆಗಳೇ ಬರಲೇ ಇಲ್ಲ ಗೊತ್ತಾ? ನೀನು ಹೋದ ದಿನದಿಂದ ಸತತ 4 ವರ್ಷ ನಾನು ಪಟ್ಟ ಪಾಡು ನನಗೆ ಮಾತ್ರ ಗೊತ್ತು ಹನಿ. ಈಗ ನನ್ನ ಮನಸ್ಸಿನ ತುಂಬ ನೀನು ಮಾತ್ರನೇ ಇರೋದು, ಇರ್ತೀಯ ಕೂಡ. ನಿನ್ ಬಿಟ್ಟು ಬದುಕೋ ಶಕ್ತಿ ನಂಗಿಲ್ಲ ಕಣೆ. ಅವಳು ಹೇಳಿದ್ದು ಎಷ್ಟು ಸತ್ಯನೋ ಈಗ ನಾನು ಬದಲಾಗಿದ್ದೀನಿ ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ಅಂದ. ಅವನ ಕಣ್ಣಲ್ಲಿ ಆಗಲೇ ನೀರು ತುಂಬಿತ್ತು. ಹಿಂದಿನ ತನ್ನ ದರ್ಪದ ನಡತೆಗೆ ತನ್ನ ಮುದ್ದು ಮಡದಿಯನ್ನ ನಾನು ಎಷ್ಟು ನೋವು ಮಾಡಿದ್ದೀನಿ ಅನ್ನೋದು ಈಗ ಅರಿವಾಗಿತ್ತು ಅವನಿಗೆ. ಕತ್ತೆತ್ತಿ ನೋಡ್ದೋಳು ತನ್ನವನ ಕಣ್ಣಲ್ಲಿ ನೀರು ನೋಡಿ ತಡವರಿಸಿ ಎದ್ದವಳು, ದುಷ್ ಪ್ಲೀಸ್ ಅಳ್ಬೇಡಿ, ನನಗೆ ನಿಮ್ಮ ಕಣ್ಣಲ್ಲಿ ನೀರು ನೋಡಬೇಕು ಅಂತ ಕೇಳಿದ್ದಲ್ಲ ಅಂತ ಅವನ ಕಣ್ಣಲ್ಲಿದ್ದ ನೀರನ್ನು ಒರೆಸಿದ್ಲು.
ಇಲ್ಲ ಹನಿ, ನಾನು ಆಗೆಲ್ಲ ನಿನಗೆ ಎಷ್ಟು ನೋವು ಮಾಡಿದ್ದೀನಿ ಅಂತ ಈಗ ನನಗೆ ಅರಿವಾಗ್ತಾ ಇದೆ ಅಂತ ಅವಳ ಕೈಯನ್ನು ಹಿಡ್ಕೊಂಡು ತನ್ನ ಕಣ್ಣಿಗೆ ಒತ್ಕೊಂಡ. ದುಷ್ ಪ್ಲೀಸ್ ಅಂತ ಅವನನ್ನು ಸಮಾಧಾನ ಮಾಡಲು ಅವಳ ಕಣ್ಣಲ್ಲೂ ನೀರೇ. ಅದನ್ನು ತಡೆದವಳು ವಿಷಯವನ್ನು ಬೇರೆ ಕಡೆ ತಿರುಗಿಸಲು, ಏನು ಸಾಹೇಬ್ರು ದಿಶಾಗೆ ನಮ್ಮ ಆಫೀಸಲ್ಲಿ ಕೆಲಸ ಕೊಡ್ತೀರೋ ಅಂತ ಕೇಳಿದ್ಲು. ಈಗ ಅವನು ಕಣ್ಣೆತ್ತಿ ಅವಳನ್ನು ನೋಡ್ದ. ಇಲ್ಲ ಧೃತಿ, ನಾನು ಅವಳಿಗೆ ಕೆಲಸ ಕೊಡ್ತೀನಿ ಅಂತ ಹೇಳಿಲ್ವಲ್ಲ, ಬಟ್ ನೀನು ಅವಳಿಗೆ ನಮ್ಮ ಕಂಪ್ನಿಲಿ ಆಫರ್ ಮಾಡಿದ್ದು ನಿಜಾನಾ ಅಂತ ಕೇಳ್ದ. ಇಲ್ಲ ದುಷ್, ನನಗೆ ಅವಳ ಮೇಲೆ ಹೇಳ್ಕೊಳ್ಳೋ ಒಳ್ಳೆ ಭಾವನೆ ಬರಲೇ ಇಲ್ಲ. ಅದೇ ಪಾಸಿಟಿವ್ ವೈಬ್ಸ್ ಅಂತ ಅಂತಾರಲ್ಲ, ಅವಳನ್ನು ನೋಡ್ದಾಗಿಂದ ನನಗೆ ಅದು ಬರಲೇ ಇಲ್ಲ. ಅವಳಾಗೆ ಅವಳು ಈ ಆಫರನ್ನು ನಾನು ಕೊಟ್ಟೆ ಅನ್ನೋ ಥರ ಪೋಟ್ರೆ ಮಾಡಿದ್ಲು ಅಂತ ಹೇಳಿದ್ಲು. ಅದು ಅಲ್ಲದೆ ಅವಳು ಏನು ಓದಿದಾಳ ಅಂತ ತಿಳ್ಕೊಳ್ದೆ ನಾನು ನಮ್ಮ ಕಂಪ್ನಿಗೆ ಜಾಬ್ ಆಫರ್ ಮಾಡ್ತೀನಾ? ಬಟ್ ಒನ್ ಥಿಂಗ್ ದುಷ್, ಅಕಸ್ಮಾತ್ ಅವಳು ನಮ್ಮ ಕಂಪ್ನಿಗೆ ಬಂದರೂ ನೀವು ಅವಳನ್ನು ಅಪಾಯಿಂಟ್ ಮಾಡ್ಕೊಳ್ಳುವಂತಿಲ್ಲ ಅಂತ ಅಂದ್ಲು. ಮನದ ಒಂದು ಮೂಲೆಯಲ್ಲಿ ಎಲ್ಲೋ ಅವಳಿಗೆ ದಿಶಾಳಿಂದ ನನ್ನ ಜೀವನಕ್ಕೆ ಕೆಡುಕಾಗುತ್ತೆ ಅನ್ನೋ ಸೂಚನೆ ಸಿಕ್ಕಿರ್ಬೋದು. ಖಂಡಿತ ಹನಿ, ಈ ಹನಿಮೂನ್ ವೆಕೇಶನ್ ಮುಗಿದ ನಂತರ you are the boss of my company ಅಂತಂದ. ದುಷ್ ಅವಳ ಮೂಗನ್ನ ಎಳಿತ. ನೋ ದುಷ್, ನನಗೆ ಆ ಅಧಿಕಾರ ಬೇಡ, ನಿಮ್ಮ ಜೊತೆ ನಿಮ್ಮ ಕೆಲಸಗಳಿಗೆ ಕೈ ಜೋಡಿಸ್ತೀನಿ ಅಷ್ಟೇ ಸಾಕು ನನಗೆ ಅಂತ ಹೇಳಿ ಅವನನ್ನು ತಬ್ಬಿದ್ಲು. ಅವಳ ಬಡ ನಡುವನ್ನು ತಬ್ಬಿದವನು, ಧೃತಿ ಹೀಗೆ ಇರೋಣ್ವಾ, ನನ್ಗೆ ಹೀಗೆ ಚೆನ್ನಾಗಿದೆ ಅಂತ ಅಂದಾಗ ಅವಳಿದ್ದ ಸ್ಥಿತಿ ಅವಳಿಗೆ ಅರಿವಿಗೆ ಬಂದಿತ್ತು. ದುಷ್ ಸಾಕು ಮಾಡಿ ನಿಮ್ಮ ತುಂಟಾಟ ಅಂತ ಅಂದವಳನ್ನು ನಿಧಾನವಾಗಿ ಮಲಗಿಸಿ ಅವಳ ಮೇಲೆ ಬಾಗಿದವನು, ಆಮೇಲೆ ಒಟ್ಟಿಗೆ ಫ್ರೆಶ್ ಆಗೋಣ ಅಂತ ತನ್ನವಳನ್ನು ತನ್ನ ತುಂಟಾಟದಿಂದ ಕರಗಿಸಿ ತನ್ನವಳಲ್ಲಿ ಒಂದಾಗಿದ್ದ. ಚಾರ್ವಿ ಪಿಜಿಗೆ ಬಂದೋಳು ಫ್ರೆಶ್ ಅಪ್ ಆಗಿ ಬೆಡ್ ಮೇಲೆ ಅಂಗಾತ ಮಲಗೋಳು ಇಂದಿನ ಹರ್ಷನ ಬಗ್ಗೆ ನೆನೆದ್ಲು. ತಣ್ಣಗೆ ಬೀಸ್ತಾ ಇದ್ದ ಗಾಳಿಗೂ ಅವಳ ಮೈ ಬೆಚ್ಚಗೆ ಅಂತ ಅನ್ನಿಸ್ತು. ಅವ್ರು ಯಾಕೆ ನನ್ನನ್ನು ಆ ಥರ ತೊಡೆ ಮೇಲೆ ಕೂರಿಸ್ಕೊಂಡಿದ್ದು? ಅಲ್ಲದೆ ಅವರೇ ಪನಿಷ್ಮೆಂಟ್ ಕೊಡ್ತೀನಿ ಅಂತ ಕೆನ್ನೆಗೆ ಮುತ್ಕೊಡು ಅಂತ ಅಂದಿದ್ದು, ಎಲ್ಲವನ್ನ ನೆನಪಿಸ್ಕೊಂಡೋಳ್ಗೆ ಒಂದು ರೀತಿ ನಾಚಿಕೆ ಆಗಿತ್ತು. ಪ್ರೀತಿ ಅಂದರೆ ಏನು ಅಂತ ತಿಳಿಯದೇ ಇರೋಳ್ಗೆ ಹರ್ಷನ ಪ್ರೀತಿಯ ಪಾಠ ಹೇಗೆ ತಾನೇ ಅರಿವಾಗಬೇಕು? ತನ್ನ ಅಮ್ಮನ ಒತ್ತಾಯಕ್ಕೋ ಅಥವಾ ದುಷ್ಯಂತ್ನ ಆಸ್ತಿಗೋಸ್ಕರಕ್ಕೋ ಅವನ ಹಿಂದೆ ಬಿದ್ದವಳಿಗೆ ನಿಜವಾದ ಪ್ರೀತಿಯ ಅರಿವಾಗೋದಾದರೂ ಹೇಗೆ? ಹೇ ಚಾರು ಅಂತ ಕರೆದ ಧ್ವನಿಗೆ ವಾಸ್ತವಕ್ಕೆ ಬಂದ ಚಾರು, ಹಾ ಹೇಳಿ ರೀಮಾ ಸಿಸ್ ಅಂತ ಕೇಳಿದ್ಲು. ಏನಮ್ಮ ಆಗಿಂದ ಕರೆದ್ರೂ ಯಾವುದೋ ಲೋಕದಲ್ಲಿ ಮುಳುಗಿದ ಹಾಗೆ ಕಾಣಿಸ್ತಾ ಇದೀಯಾ, ಏನು ಲವ್ವಾ ಅಂತ ಕೇಳಿದ್ಲು ಕಣ್ಣೊಡೆದು. ಲವ್ ಅನ್ನೋ ಪದ ಕೇಳಿದ್ದೆ ಚಾರ್ವಿಯ ಮನಸ್ಸು ಹರ್ಷನನ್ನ ನೆನೀತು. ಹೃದಯ ಬಡಿತ ಜೋರಾಯಿತು. ಏನಮ್ಮ ಮತ್ತೆ ಕನಸಿನ ಲೋಕಕ್ಕೆ ಹೋದ್ಯಾ ಅಂತ ಕೇಳಿದಾಗ, ಹಾಗೇನಿಲ್ಲ ರೀಮಾ ಅಕ್ಕ, ಹೀಗೆ ಏನೋ ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ.
ನೀನೇನು ಇನ್ನೂ ಕೆಲ್ಸಕ್ಕೆ ಹೋಗಿಲ್ಲ ಅಂತ ಮಾತನ್ನ ಮರ್ಸಿದ್ಲು ಚಾರ್ವಿ. ಇಲ್ಲ ಕಣೆ, ಇವತ್ತು ಹೋಗಲ್ಲ ಅಂತಂದ್ಲು. ಯಾಕೆ ಅಂತ ಕೇಳಿದ್ದಕ್ಕೆ, ನೀನೇ ಹೇಳಿದ್ಯಲ್ಲ ನನ್ನ ಹತ್ರ ಏನೋ ಮಾತಾಡಬೇಕು ಅಂತ, ಅದಕ್ಕೆ ನಾನು ಕೂಡ ರಜೆ ಹಾಕಿದೆ. ಹೇಗೂ ನನ್ನ ರಜೆಗಳು ಕೂಡ ಹಾಗೇ ಇತ್ತು, ಸೊ ಇವತ್ತು ನೀನು ನನ್ನ ಹತ್ರ ಮಾತಾಡ್ಬೋದು ಅಂತಂದ್ಲು. ಆಗಲೇ ಚಾರ್ವಿಗೆ ತನ್ನ ಬಗ್ಗೆ ಹೇಳಿ ಮನಸ್ಸನ್ನು ಹಗುರ ಮಾಡಿಕೊಂಡು ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡಿಸ್ಬೇಕು ಅಂತ ಅಂದ್ಕೊಂಡ್ಲು. ಸರಿ ರೀಮಾ ಅಕ್ಕ, ಈಗ ಇಬ್ಬರು ಊಟ ಮಾಡ್ಕೊಂಡು ಬರೋಣ, ಆಮೇಲೆ ಹೇಳ್ತೀನಿ ಅಂತ ಅಂದ್ಲು ಚಾರ್ವಿ. ಇಬ್ಬರು ಊಟಕ್ಕೆ ಹೊರಟರು. ಏನು ಮೇಡಮ್ ಇತ್ತೀಚೆಗೆ ಕೈಗೆ ಸಿಗಲ್ಲ ಅಂತೀರಾ ಅಂತ ಬಟ್ಟೆ ಮಡಚ್ತಾ ಇದ್ದ ಕಾವ್ಯಾಳನ್ನ ಹಿಂದಿನಿಂದ ಬಳಸಿ ಕೇಳ್ತಾ ಇದ್ದ ಸೌರಭ್. ಸೀನಿಯರ್ ಅಂತ ಅವನ ಕೈಯನ್ನು ಹಿಡ್ಕೊಂಡು ಅವನ ಎದೆಗೆ ಹಿಂದೆಯಿಂದನೇ ಹೊರಗಿ, ಹಾಗೇನಿಲ್ಲ ಸೀನಿಯರ್, ಮನೆ ಕೆಲಸ ಮಾಡ್ತೀನಿ ಅಷ್ಟೇ. ಅಮ್ಮನಿಗೂ ಕೂಡ ಇತ್ತೀಚೆಗೆ ಆಗಲ್ಲ, ಯಾವಾಗಲೂ ಮಂಡಿ ನೋವು ಅಂತ ಅಂತಾರೆ, ಅದಕ್ಕೆ ನಾನೇ ಕೆಲಸ ಮಾಡೋದು ತಪ್ಪಾ? ಕೈಗೆ ಸಿಗಲ್ಲ ಅಂತ ದೂರ ಬೇರೆ ಅಂತ ಹೇಳಿದ್ಲು. ಇಲ್ಲಮ್ಮ ಜೂನಿಯರ್, ನಿನ್ನನ್ನು ಈ ಥರ ಕಾಡೋದು ಅಂದರೆ ನಂಗೆ ತುಂಬ ಇಷ್ಟ, ಅದಕ್ಕೆ ಈ ಥರ ಕಾಡೋದು ಅಂತ ಅವಳ ಕೊರಳಿಗೆ ಮುತ್ತಿಟ್ಟ. ಸೀನಿಯರ್ ಅಂತ ಉಸಿರು ಬಿಟ್ಲು. ಜೂನಿಯರ್, ನನಗೆ ನಿನ್ನ ಹಾಗಿರೋ ಜೂನಿಯರ್ ಸ್ವೀಟಿ ಬೇಕು ಅಂತ ಕಿವಿಯಲ್ಲಿ ಮೆಲ್ಲಗೆ ಉಸುರಿದ. ಅವನ ಬಿಸಿ ಉಸಿರ ಗಾಳಿಗೆ ಸಿಲುಕಿ ಕಂಪಿಸ್ದಳು. ತನ್ನವನ ಎದೆಗೆ ಒರಗಿದ್ಲು. ಸೌರಭ್ ಮತ್ತು ಕಾವ್ಯ ತಮ್ಮ ಪ್ರಣಯದೂರಿಗೆ ಪ್ರಯಾಣ ಬೆಳೆಸಿದ್ರು.